ಇಂದು ಒಂದೇ ದಿನಕ್ಕೆ 10 ಹಲವು ಸಿನಿಮಾಗಳು ಚಿತ್ರಮಂದಿರಗಳಿಗೆ ಲಗ್ಗೆ ಇಡ್ತಿವೆ. ಆದರೆ ಸಿನಿಮಾ ಅಂದರೆ ಹಿಂದಿನ ಹಾಗಲ್ಲ. ಸೋಷಿಯಲ್ ಮೀಡಿಯಾಗಳು, OTT ಸೇರಿದಂತೆ ಇತರ ವೇದಿಕೆಗಳು ಸಾಕಷ್ಟು ಜನಪ್ರಿಯವಾಗಿರುವ ಈ ಯುಗದಲ್ಲಿ ಹಿಂದಿನಂತೆ ಸಿನಿಮಾದ ಮೇಲೆ ಆಸಕ್ತಿ ತೋರುವ ಜನರೂ ಇಲ್ಲ. ಕೋಟಿ ಕೋಟಿ ಬಂಡವಾಳ ಸುರಿದು ಸಿನಿಮಾ ಮಾಡಿ ಕೈ ಸುಟ್ಕೊಳ್ತಿರುವವರ ಸಂಖ್ಯೆ ಹೆಚ್ಚುತ್ತಾ ಇದೆ. ಕತೆ ಒಳ್ಳೇದಿದ್ರೂ ಚಿತ್ರಮಂದಿರಗಳಿಗೆ ಜನರೇ ಹೋಗ್ತಿಲ್ಲ ಎನ್ನುವ ನೋವು ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾ ಜಗತ್ತನ್ನ ಕಂಗೆಡಿಸ್ಬಿಟ್ಟಿದೆ. ಎಷ್ಟೋ ಸಿನಿಮಾ ಮಂದಿ ಸಾಲದ ಶೂಲದಲ್ಲಿ ಸಿಲುಕಿಕೊಂಡು ಒದ್ದಾಡ್ತಿದ್ದಾರೆ. ಕೆಲವರು ಪ್ರಾಣವನ್ನ ಕಳೆದುಕೊಂಡಿರುವ ಘಟನೆಗಳು ಕೂಡ ನಡೆದಿವೆ. ಇಂದಿನ ಸಿನಿಮಾಕ್ಕೆ ಈ ಸ್ಥಿತಿ ಯಾಕೆ ಬಂತು ಅನ್ನೋದನ್ನ ಕೇಳ್ತಲೇ ಹಿರಿಯ ನಟ ಜಗ್ಗೇಶ್ ಅವರು ಕಣ್ಣೀರಾಗಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಅವರು ಇದೇ ವಿಷಯವನ್ನ ಹೇಳ್ತಲೇ ಭಾವುಕರಾಗಿದ್ದಾರೆ. 3-4 ವರ್ಷಗಳಿಂದ ಸಿನಿಮಾ ಚಿತ್ರರಂಗದಲ್ಲಿ ಡಿಸಾಸ್ಟರ್ ಆಗ್ತಿದೆ. ಎಲ್ಲರೂ ಒಳ್ಳೆಯ ಸಿನಿಮಾಗಳನ್ನೇ ತೆಗೆಯುತ್ತಿದ್ದಾರೆ. ಕೆಟ್ಟ ಸಿನಿಮಾ ಯಾರು ಮಾಡ್ತಿಲ್ಲ. ಪೇಪರ್ ಟಿವಿಗಳಲ್ಲಿ ಜಾಹೀರಾತನ್ನು ಕೊಡ್ತಾ ಇದ್ದಾರೆ. ಎಲ್ಲ ಮಾಡಿದ್ರೂ ಚಿತ್ರ ಬಿಡುಗಡೆಯಾದಾಗ ಜನವೇ ಇರೋದಿಲ್ಲ. ಯಾಕೆ ಹೀಗಾಗ್ತಾ ಇದೆ ಅಂತಾನೆ ಗೊತ್ತಾಗ್ತಿಲ್ಲ. ಹಾಗಂತ ಕನ್ನಡ ಚಿತ್ರಕ್ಕೆ ಮಾತ್ರ ಹೀಗೆ ಅಂತಲ್ಲ, ಏನಾಗ್ತಾ ಇದೆ ಇಂಡಸ್ಟ್ರಿಗೆ, ನಾನು ಹೇಗೆ ಸಿನಿಮಾ ಮಾಡೋದು ಎಂದು ತಿಳಿತಾ ಇಲ್ಲ ಅಂತ ಭಾವುಕರಾಗಿ ಕಣ್ಣೀರಾದ್ರು. ಯಾಕೆ ಜನ ಬರ್ತಿಲ್ಲ ಅನ್ನೋದು ಗೊತ್ತಾಗ್ತಾನೆ ಇಲ್ಲ. ಅಕ್ಷಯ್ ಕುಮಾರ್ ಅವರು ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ತೆಗೆದ್ರು. ಅವರ ಚಿತ್ರಗಳು ಡಿಸಾಸ್ಟರ್ ಆಗಿದೆ. ಸಂಪೂರ್ಣ ಭಾರತದ ಸಿನಿಮಾ ವಾಶ್ ಔಟ್ ಆಗಿದೆ ಅಂತ ನೋವಿನಿಂದ ಜಗ್ಗೇಶ್ ಹೇಳಿದ್ರು. ಸಿನಿಮಾಗಳು ರಿಲೀಸ್ ಆದಾಗ ಯೂಟ್ಯೂಬ್ ಸೇರಿದಂತೆ ಸೋಷಿಯಲ್ ಮೀಡಿಯಾಗಳು ಇದೊಂದು ದರಿದ್ರ ಸಿನಿಮಾ, ಇದೊಂದು ಕಿತ್ತೋಗಿದೆ ಸಿನಿಮಾ, ಇದನ್ನ ನೋಡೋದೇ ವೇಸ್ಟ್ ಅಂತ ತಮ್ಮ ಶ್ರಮವನ್ನ ಹಾಕಿ ಇನ್ನೊಬ್ಬರ ಲೈಫನ್ನ ಹಾಳು ಮಾಡ್ತಾರೆ. ಅದನ್ನ ನೋಡಿ ಬರುವಂತ ಜನರು ಈ ಕಾಲದಲ್ಲಿ ಇದ್ದಾರೆ. ಎಲ್ಲರೂ ಚೆನ್ನಾಗಿರ್ಲಿ, ಯಾರಿಗೂ ಕೆಟ್ಟದ್ ಬಯಸೋದು ಬೇಡ. ಬೈದ್ರು ಕೂಡ ಬಂದು ಸಿನಿಮಾ ಮಾಡ್ತಿದ್ದೇವೆ, ಊಟ ಮಾಡ್ತಿದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಸಿನಿಮಾ. ನೀವು ಬೇಜಾರಾಗಿ ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡ್ತೀರಲ್ಲ, ಅದು ನನ್ನ ಸಿನಿಮಾ. ನನ್ನ ಅಣುರೇಣು ತೃಣಕಾಷ್ಟ, ನನ್ನ ಬದುಕು, ನನ್ನ ಕನಸು, ನನ್ನ ಬಟ್ಟೆ, ನನ್ನ ಊಟ ಸಿನಿಮಾ ಕೊಟ್ಟದ್ದು. ಹಾಗಾಗಿಯೇ ಸಿನಿಮಾವನ್ನ ನಾನು ತಾಯಿಯಂತೆ ಪ್ರೀತಿ ಮಾಡ್ತೇನೆ ಅಂತ ಜಗ್ಗೇಶ್ ಕಣ್ಣೀರು ಹಾಕಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.